ಮೆಣಸಿನ್ಕಾಯಿ ಬಿಡೋಕ್ಕೆ ಶುರು ಆದಮೇಲೆ ಕಾಯಿ ಇದ್ದಾಗಲೇ ಅದನ್ನು ಕುಯ್ತಾ ಇರಬೇಕು. ಅದನ್ನು ಹಾಗೆ ಬಿಟ್ಟರೆ ಹಣ್ಣಾಗುತ್ತೆ, ಅವಾಗ ಹೊಸ ಕಾಯಿಗಳು ಬಿಡೋದು ಕಡಿಮೆ ಆಗುತ್ತೆ. ಕಾಯಿನ ಕುಯ್ತಾ ಇದ್ದರೆ ಪುನಃ ಅದರಲ್ಲಿ ಹೊಸ ಕಾಯಿಗಳು ಬರ್ತಾ ಇರತ್ತೆ. ಹೀಗೆ 2ರಿಂದ 3 ತಿಂಗಳ ತನಕ ಕಂಟಿನ್ಯೂಸ್ ಆಗಿ ಕಾಯಿ ಬಿಡ್ತಾ ಇರತ್ತೆ. ಮೆಣಸಿನ್ಕಾಯಿ ಗಿಡಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರೋ ಇನ್ನೊಂದು ರೋಗ ಯಾವುದು ಅಂತಂದರೆ ಎಲೆಗಳು ಸುರುಳಿ ರೀತಿ ಸುತ್ಕೊಳ್ಳೋದು. ಇದನ್ನು ಲೀವ್ಸ್ ಕರ್ಲಿಂಗ್ ಅಂತ ಹೇಳ್ತಾರೆ. ಎಲೆಗಳ ಹಿಂದೆ ತುಂಬ ಸಣ್ಣ ಹುಳುಗಳು, ಕಣ್ಣಿಗೆ ಕಾಣಿಸದೇ ಇರುವಂಥ ಹುಳುಗಳು, ಟ್ರಿಪ್ಸ್ ಮತ್ತು ವೈಟ್ ಫ್ಲೈಸ್ ಅಂತ, ಅದು ಎಲೆನಲ್ಲಿರೋ ರಸನೆಲ್ಲ ಹೀರ್ಕೊಂಡಾಗ ಎಲೆಗಳು ಈ ರೀತಿ ಸುರುಳಿ ರೀತಿ ಸುತ್ಕೊಳ್ಳುತ್ತೆ. ಇದು ವೈರಸ್ ರೀತಿ ಒಂದು ಗಿಡಕ್ಕೆ ಬಂದರೆ ಎಲ್ಲ ಗಿಡಕ್ಕೂ ಸ್ಪ್ರೆಡ್ ಆಗುತ್ತೆ. ಸ್ಟಾರ್ಟಿಂಗಲ್ಲೇ ನೀವು ಇದನ್ನು ಅಬ್ಸರ್ವ್ ಮಾಡಿದರೆ ಎಲ್ಲೆಲ್ಲಿ ಈ ರೀತಿ ಆಗಿದೆ ಅದನ್ನು ಕಟ್ ಮಾಡಿಬಿಟ್ಟು ತೆಗೆದುಬಿಡಬೇಕು. ಆ ಗಿಡಕ್ಕೆ ಬಯೋ ಎನ್ಸೈಮ್ನ ಸ್ಪ್ರೇ ಮಾಡ್ಬೋದು. ತುಂಬ ಗಿಡಗಳನ್ನ ಹಾಕಿರೋರು ಶಾಪಿಂದ ಮೆಡಿಸಿನ್ನೇ ತಂದು ಸ್ಪ್ರೇ ಮಾಡಬೇಕಾಗತ್ತೆ. ಈ ರೀತಿ ರೋಗ ಬಂದಾಗ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿಂದ ಮಾಡಿರೋವಂಥ ಬಯೋ ಎನ್ಸೈಮ್ನ ಸ್ಪ್ರೇ ಮಾಡಬಹುದು. ಮೆಣಸಿನ್ಕಾಯಿ ಗಿಡ 1.5ರಿಂದ 2 ವರ್ಷ ತನಕ ಬರುತ್ತೆ, ವೆರೈಟಿ ಮೇಲೆ ಡಿಪೆಂಡ್ ಆಗುತ್ತೆ. ನೆಕ್ಸ್ಟ್ ಇಯರ್ಗೆ ಮಣ್ಣನ್ನು ಚೆನ್ನಾಗಿ ಕುಬ್ಕಿ ಗೊಬ್ಬರ ಕೊಟ್ಟರೆ ಅದರಲ್ಲಿ ಪುನಃ ಕಾಯಿ ಬರುತ್ತೆ. ಒಂದೊಂದು ಸಲ ನಾವು ಎಕ್ಸ್ಪೆಕ್ಟ್ ಮಾಡಿದ ಹಾಗೆ ಗಿಡಗಳು ಬರಲ್ಲ. ಇದಕ್ಕೆ ಒಂದೇ ಕಾರಣ ಅಂತಲ್ಲ, ತುಂಬ ಕಾರಣಗಳಿರುತ್ತೆ. ಮಣ್ಣು ಚೆನ್ನಾಗಿಲ್ಲದೆ ಇದ್ದಾಗ ಅಥವಾ ಮಣ್ಣಲ್ಲಿ ಪೋಷಕಾಂಶಗಳು ಕಡಿಮೆ ಇದ್ದರೆ, ಸೀಡ್ಸ್ ಕ್ವಾಲಿಟಿ ಚೆನ್ನಾಗಿಲ್ಲ ಅಂದಾಗ ನಾವು ನಿರೀಕ್ಷೆ ಮಾಡಿರೋ ರಿಸಲ್ಟ್ ನಮಗೆ ಸಿಗಲ್ಲ.